Hi, welcome to Anitha Mahesh lifestyle channel. ಈ ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಇದು ಹೋದ ವರ್ಷ ನಮ್ಮೂರಲ್ಲಿ ಕಾಡು ಬಸಪ್ಪನ ಹಬ್ಬದು ಆ ಟೈಮಲ್ಲಿ ಮಾಡಿದಂಥ ವಿಡಿಯೋ. ಈ ಸಲ ಮತ್ತೆ ಕಾಡು ಬಸಪ್ಪನ ಹಬ್ಬ ಸೋಮವಾರ ಇದೆ. ಸೊ ಅದಕ್ಕೋಸ್ಕರ ಈ ಟೈಮಲ್ಲಿ ಹಾಕೋಣ ಅಂತ ಹೋದ ವರ್ಷದ ವೀಡಿಯೋನ ಈ ಸಲ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಹೋದ ಸಲ ಹೋದ ಸಲ ನಾವು ಕಾಡು ಬಸಪ್ಪನ ಹಬ್ಬಕ್ಕೆ ಸ್ವೀಟ್ ಅಂತ ಹೇಳಿ ಚಿರೋಟಿ ಮಾಡ್ಕೊಂಡಿದ್ವಿ. ಅದೇನೇ ಇವಾಗ ನೀವು ನೋಡಿದ್ದು. ಅದಾದಮೇಲೆ ಹೋದ ವರ್ಷ ನಮ್ಮೂರಲ್ಲಿ ಗ್ರ್ಯಾಂಡಾಗಿ ಕಾಡು ಬಸಪ್ಪನ ಹಬ್ಬ ಮಾಡೋಣ ಅಂತೆಲ್ಲ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿ ಎಲ್ಲರೂ ಗ್ರ್ಯಾಂಡಾಗಿ ಮಾಡಿದರು. ಸೊ ಊರಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದರು, ಹಾಗೆ ಊಟದ ವ್ಯವಸ್ಥೆ ಕೂಡ ಮಾಡಿದರು ಊರಲ್ಲಿ. ಹಾಗೆ ಆರ್ಕೆಸ್ಟ್ರಾ ಕೂಡ ಏರ್ಪಾಟು ಮಾಡಿದರು. ಸೊ ನಾವು ಕೂಡ ದೇವಸ್ಥಾನ ಹತ್ರ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹಾಗೆ ಊಟ ಮಾಡಿಕೊಂಡು ಅಲ್ಲೇ ಆರ್ಕೆಸ್ಟ್ರಾ ಕೂಡ ಇತ್ತಲ್ವ, ಸೊ ಅದನ್ನು ನೋಡಿಕೊಂಡು ನಾವು ಸುಮಾರು ಹನ್ನೊಂದು ಗಂಟೆ ತನಕ ನೋಡಿದ್ದೀವಿ ಅನಿಸುತ್ತೆ. ಹನ್ನೊಂದು ಗಂಟೆ ತನಕ ನೋಡಿ ಆಮೇಲೆ ಮನೆಗೆ ಹೋದ್ವಿ ನಾವು. ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಪೂರ್ತಿ ನೋಡಿ.
ಕ್ರತುವ ನಾ ನಡೆಸಿ ನೋಡುವೆ ಧರೆಯ ಧಗಧಗಿಸಿ ಮೆರವೆ ಕ್ರತುವ ಜಟಭಾರತ ಜಗದ್ಭಯಗನ ವಿಹಾರ ವಿರೋಧ ವಿಡಂಬನ.
ಶಾಂಗರಿಯಂತೆ ಯಾವಾಗಲೂ ಕ್ಷೀರ ಸಮುದ್ರದಲ್ಲಿ ಜಡತ್ವದಿಂದ ಮಲಗಿರುವ ಆ ವಿಷ್ಣು.
ಇಷ್ಟೊತ್ತು ನೀವು ನೋಡಿದ್ದು ಕಾಡು ಬಸಪ್ಪನ ಹಬ್ಬದ ಹಿಂದಿನ ದಿನದ್ದು. ಸೊ ಅದು ನಾಳೆ ಬಂದು ಅಂದರೆ ಕಾಡು ಬಸಪ್ಪನ ಹಬ್ಬದ ದಿನದ್ದು. ಅವತ್ತು ಹಬ್ಬದ ಇರೋ ಕಾರಣ ನಮ್ಮ ಮನೇಲಿ ಎಲ್ಲ ಅಂದರೆ ಎಲ್ಲರ ಮನೇಲೂ ಕೂಡ ಅವತ್ತು ಶಾವಿಗೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲೂ ಕೂಡ ನಾವು ನಮ್ಮ ಸಾಕೆಂಟಿ ಮತ್ತು ನಮ್ಮಮ್ಮ ಇಬ್ಬರು ಶಾವಿಗೆ ಮಾಡೋಕ್ಕೆ ಅದ್ರ ಹಿಟ್ಟನ್ನು ರೆಡಿ ಮಾಡ್ಕೋತಾ ಇದ್ದರು. ಸೊ ಅದು ಹಿಟ್ಟೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಅದಾದಮೇಲೆ ನಾವು ಶಾವಿಗೆ ಒತ್ತಕ್ಕೆ ಆ ಶಾವಿಗೆ ಹೋಳನ್ನೆಲ್ಲ ಇಸ್ಕೊಂಡು ಬಂದಿದ್ರು ನಮ್ಮಮ್ಮ, ಅದನ್ನು ತೊಳೆದು ಇಟ್ಕೊಂಡಿದ್ವಿ. ಸೊ ಈಗ ಶಾವಿಗೆ ಒತ್ತಕ್ಕೆ ರೆಡಿ ಮಾಡಿಕೊಂಡು ಶಾವಿಗೆ ಒತ್ತುತ್ತಾ ಇದ್ದೀವಿ.
ಬಪ್ಪು ನೀವು ಒಬ್ಬರು ನಾವು ಎತ್ಕೊಂಡು ಹೋಗ್ಬೇಕು.
ಹಿಟ್ಟು ಬಿಸಿ ಬಿಸಿ ಇದ್ದಾಗ ತುಂಬ ಈಸಿಯಾಗಿ ಶಾವಿಗೆ ಎಲ್ಲ ಒತ್ಬಿಟ್ವಿ. ಬಟ್ ಹಾರಿದ್ಮೇಲೆ ಅಂದರೆ ಸ್ವಲ್ಪ ಹೊತ್ತು ಆದಮೇಲೆ ಎಲ್ಲ ಹಾರಿದ್ಮೇಲೆ ಅದು ಹಿಟ್ಟು ಗಟ್ಟಿ ಆಗೋಯ್ತು. ಸೊ ಅದಕ್ಕೋಸ್ಕರ ನಮ್ಮ ಹಸ್ಬೆಂಡಿಗೆ ಒತ್ತಕ್ಕೆ ಬಿಟ್ವಿ. ಸೊ ಅವ್ರ ಪಾಪ ಕಷ್ಟಪಟ್ಕೊ ಒತ್ಕೊ ಒತ್ತಾ ಇದ್ದಾರೆ. ಅಂದರೆ ಅದು ಹಿಟ್ಟು ಹಾರಿದ್ಮೇಲೆ ಫುಲ್ ಗಟ್ಟಿ ಆಗ್ಬಿಡುತ್ತೆ, ಒತ್ತಕ್ಕೆ ಕಷ್ಟ. ಸೊ ಈಗ ಅದಕ್ಕೋಸ್ಕರ ಒತ್ತುತ್ತಾ ಇದ್ದಾರೆ ಇವಾಗ ಅವರು.
ಹ್ಮ್ ಹಂಗು ಹಿಂಗು ಸ್ಯಾಮ್ಗ ರೆಡಿ.
ಈಗ ಶಿವು ಬಂದ ಶಾವಿಗೆ ಒತ್ತುತ್ತೀನಿ ಅಂತ, ಅಂದರೆ ಅವರು ಕೂಡ ನಮ್ಮ ಆಂಟಿ ಮಗ. ಸೊ ಈಗ ಅವರು ಒತ್ತಕ್ಕೆ ಬಂದರು. ಮನೇಲಿ ಶಾವಿಗೆ ಮಾಡಬೇಕಾದ್ರೆ ತುಂಬ ಜನಕ್ಕೆ ಶಾವಿಗೆ ಒತ್ತಬೇಕು ಅಂತ ಆಸೆ ಇರುತ್ತೆ. ಸೊ ಹಾಗಾಗಿ ಅವರು ಬಂದರು.
ಇಡೋದೇ ಇಲ್ಲ ಕಮ್ಮ.
ವೈ ಮುಳುಗೋಯ್ತು ಹಿಂಗೆ ಅದಕ್ಕೆ ನೆಟ್ಗ ಆಗ.
ಸ್ಟ್ರೈಟ್ ಆಗಿ ಇಟ್ಕೋಬೇಕು, ಸ್ಟ್ರೈಟ್ ಆಗಿ ಇಟ್ಕೊಂಡು ಹಿಂಗ್ ಸುತ್ಬೇಕು.
ಹಾಂ ಹಾಂ ಹಾಂ, ಒಳಕವು ಆಗ ಒಂದ್ಸಲ ಆಗ ಇನ್ನೊಂದ್ಸಲ ಸರಿ ಆಯ್ತ.
ಹಿಂಗ ಅವ್ರ ಕಾರ್ ಅಂತ ಹಿಂಗಂತವ್ರ, ಅವರು ಹಿಂಗ್ ಹಿಡ್ಕೊಂಡು ಹಿಂಗ್ ಹಾಕ್ಬೇಕು ಸ್ಟ್ರೈಟ್.
ಹ್ಮ್ ಹಾಗೆ ಒಳಕ ಐ ಮುಳುಗೋಯ್ತ, ಐ ಮುಳುಗೋಯ್ತದ. ಹಾ ಹಾ.
ಏನಪ್ಪ ಶಾವಿಗೆ ಒತ್ತಕ್ಕೆ ಇಷ್ಟೊಂದು ಸತ ಪ್ರಯತ್ನಗಳು ನಡೀತಾವೆ ಮನೆಯಲ್ಲಿ.
ಏನು ಮಾಡಕ್ಕಾಗಲ್ಲ.
ಹೆಂಗೆ ಶಿವು, ಜಮೀನಲ್ಲಿ ಕೆಲಸ ಮಾಡೋದಕ್ಕಿಂತ ಭಾರಿ ಕಠಿಣ ಅನಿಸ್ತಾ ಇದೆಯಾ
ಎಷ್ಟಿದ್ರು ಮಾಡ್ಬೋದು.
ಕೆಲಸನ ಹೊಲದಲ್ಲಿ?
ಹಾ, ಇದಾಗಲ್ಲ.
ಬನ್ನಿ ಫೀಲ್ಡ್ಗೆ.
ಹೊಸ ಎಂಟ್ರಿ, ನ್ಯೂ ಅಡ್ಮಿಷನ್.
ಈಗ ಚಂದು ಅವರು ಭಾರಿ ಸತ ಪ್ರಯತ್ನದೊಂದಿಗೆ ಹಾ ಹಾ ಅದ್ಭುತವಾಗಿ ಬರ್ತಿದೆ.
ಓ, ಆಯ್ತು. ಆಗಲ್ಲ ಕಣ, ಹೋಗ.
ತಿರಿ ತಿರಿ ತಿರಿ.
ಒಂಚೂರು ಫಾಸ್ಟ್ಲಿ
ತಿರು ತಿರು.
ಹಾ, ತಿರಿ ತಿರಿ.
ಬೇಡ ಕಣ್ ಬಿಡು.
ಅಂಕು ಅಂಕು.
ಹಾ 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 ಹಾ, ನೋಡಿದೆ ಒಂದೆರಡು.
ನೋಡ್ರೆ ಅಲ್ಲಿ ಒಂದೇ ಕೈಲಿ ಹೊತ್ತು ಬಿಟ್ರಪ್ಪ ಅವರು. ನಾವು ಅಷ್ಟೊತ್ತಿಂದ ಸಾಯ್ತಾ ಇವಿ, ಎರಡ್ ಕೈಯಲ್ಲಿ ಹಾಕೊಂಡು. ಏನ ಬಿಡು ಬಿಡಮ್ಮ, ಒಳ್ಳೆ ಗಟ್ಟಿ ಸೊಸೆ ಪಡೆದಿದೆ ಕಣ ಒಡಲಿ.
ನೀನು
ಹಾ,
ಎದೆ ಒತ್ತಿ ಬರ್ರಿ.
ಕಲ್ಕಡದಲ್ಲಿ
ಗದ್ದ ಸೀಮೆರು ಸ್ವಲ್ಪ ಗಟ್ಟಿಗಾರ ಕಣ ಈಗ.
ಇವಾಗ ತಾನೇ ಸ್ನಾನ ಮಾಡಿಕೊಂಡು ನಮ್ಮ ಚೇತು ಅಂದರೆ ಬಾಡಿ
ಬಾಡಿ ಬಿಲ್ಡರ್ ಬಂದಿದ್ದಾರೆ ಒಬ್ರು ಚೇತು ಅಂತ, ಅವ್ರು ಇವಾಗ ಟ್ರೈ ಮಾಡ್ತಿದ್ದಾರೆ ಸ್ಯಾಮ್ ಗೊತ್ತಕ್ಕ. ಅದು ಬರ್ತಾ ಇದ್ದ ಬರ್ತದೆ ಬರ್ತಿದೆ.
ಕೈಯ ಗುಡ್ಡ ಜೊತೆ ಹಾಕು ಬೇಡ.
ಈಗ ಮತ್ತೆ ಫೀಲ್ಡ್ಗೆ ಬಂದ್ರು ಸೀನಿಯರ್.
ಏ ಬರ್ಲಕ್ಕಮ್ಮ.
ಸೊ ಎಲ್ಲರೂ ಸೇರಿಕೊಂಡು ಶಾವಿಗೆ ಒತ್ತಾಯಿತು. ಅದಾದಮೇಲೆ ಊಟ ಮಾಡಿ ಎಲ್ಲ ಆಗಿ ಕೊನೆಗೆ ನೈಟು ಪಟಾಕಿ ಎಲ್ಲ ಹೊಡಿತಾಯಿದ್ರು. ಯಾಕೆ ಅಂತಂದರೆ ದೇವ್ರದ್ದು ಮೆರವಣಿಗೆ ಬರ್ತಾಯಿತ್ತು. ಸೊ ಹಾಗಾಗಿ ಪಟಾಕಿ ಎಲ್ಲ ಹೊಡಿತಾಯಿದ್ರು. ಸೊ ಅದೊಂದು ಕ್ಲಿಪ್ ಇರಲಿ ಅಂತ ಆ್ಯಡ್ ಮಾಡಿಕೊಂಡೆ.
ಇಲ್ಲ ಇಲ್ಲ, ಒಂದೇ ಅಲ್ಲಿಗೂ ತೋರಿಸ್ಬಿಡೋದಷ್ಟೇ. ಬಾಯ್ಬಣ. ಹಾಯ್ ಸಿದ್ದಪ್ಪ. ಹಾ ಏನು ಏನ್ ಮಾಡಾಯ್ತು ಅವ? ಹಾ ಸ್ಟಾಪ್ ಮಾಡಪ್ಪ. ಕೊಟ್ಟ ಪೂಜೆ.
ಇಷ್ಟು ತನಕ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮರಿಬೇಡಿ.